ಸರ್ ಕೈ ಕೊಡ್ರಿ ಅಷ್ಟೇ. ಬನ್ನಿ, ಮುಂದೆ ಬನ್ನಿ. ಕರ್ಪೂರ ಹಚ್ಚಿ. ಆಯ್ತು.
ಜೋರಾದ ಚಪ್ಪಾಳೆ ಮೂಲಕ.
అమ్మ ఏమైందమ్మా? ఏమైంది?
ಆಯಾಸಂ ಸರ್, ಆಯಾಸము పక్కల నొప్పులు.
ఆయాసం సార్.
రా నువ్వు రా, నువ్వు రా.
అమ్మ నువ్వు రామ్మా, చెప్పుదురమ్మా.
ನಡೆಯಕ್ ಬರ್ವಲ್ ಸರ್, ನಿನ್ನೆಲ್ಲಿಂದ ಕಾಲು ಇದಾಗ್ಬಿಟ್ಟವ್ ಸರ್. ನಡೆಯಕ್ ಆಗ್ಲಾರ್ದಂಗ ನಿನ್ನೆವರೆಗೂ ಚೆನ್ನಾಗೇ ಇದ್ರು ಅವರು.
ಅಮ್ಮ, ಇದು ಲಂಗ್ಸ್ ತುಂಬಾ ಇನ್ಫೆಕ್ಟ್ ಆಗಿದೆ ಅಮ್ಮ. ಇದು
ಹಾಂ
ಲಿವರ್ ಡ್ಯಾಮೇಜ್ ಇದೆ, ಶುಗರ್ ಪೇಷಂಟ್ ಇವರು.
ಹಾಂ ಶುಗರ್ ಏನಿಲ್ಲ ಸರ್, ಸ್ವಲ್ಪ.
ಇನ್ನೂರ ಮೂವತ್ತಿದೆ ಶುಗರ್ ಇದೆ, ಇನ್ನೂರ ಮೂವತ್ತು ಪ್ಲಸ್ ಇನ್ಫೆಕ್ಷನ್ ಆದಂಗಿದೆ ಅಮ್ಮ.
ಹಾಂ,
ಥೈರಾಯ್ಡ್ ಇದೆ ಅವ್ರಿಗೆ.
ಏನಿಲ್ಲ ಸರ್.
ರಿಪೋರ್ಟ್ ತೋರಿಸಿದೆ, ತೋರಿಸಿದೆ, ಚೆಕ್ ಮಾಡಿಸ್ಕೋಬೇಕದು.
ಅದೇ ರಿಪೋರ್ಟ್ ತೋರ್ಸ್ಯಾರ ಸರ್, ಮಾಡಿಸ್ಬೇಕು.
ಈಗ ನೀವು ವೈದ್ಯಕ್ಕೆ ಬಂದು ಅಡ್ಮಿಟ್ ಆದ್ರೆ ಸಾಕಮ್ಮ. ಇದು ಇದು ಆಸ್ತಮಾ ಸ್ವಲ್ಪ ನೆಬುಲೈಸೇಷನ್ ಎಲ್ಲ ಕೊಡಿಸ್ಬೇಕಾಗತ್ತೆ ಅದು.
ಕೊಡ್ತೀವಿ, ಇಟ್ಟಿವಿ ಸರ್, ಮನೆಗೆ ಇಟ್ಟಿವಿ.
ಇದು ಏನಕ್ಕೆ ಅಲಾಡ್ತಿದ್ದಾರೆ ಅವ್ರದ್ದು?
ಯಾವ ಅಸಲು.
ಆಲ್ಕೋಹಾಲ್ ಎಲ್ಲ ಕುಡಿತಾರಾ? ಹ್ಮ್ ಅದರಿಂದ ಲಿವರ್ ಡ್ಯಾಮೇಜ್ ಆಗಿದೆ ಅಮ್ಮ. ರಿಪೋರ್ಟ್ಸ್ ಅದು ತೋರಿಸ್ತಿದೆ. ನೀವು ಅಡ್ಮಿಟ್ ಆದ್ರೆ ಒಳ್ಳೇದಮ್ಮ.
ಅಲ್ಲಿ ವಾರ್ಡ್ ನಂಬರ್ ಇಪ್ಪತ್ತು, ನಾವು ಬಾಲಾಜಿ ಯುವಕ ಸಂಘ ಅಂತೇಳಿ ಇಪ್ಪತ್ತು ವರ್ಷದಿಂದ ಸತತವಾಗಿ ಸಮಾಜ ಸೇವೆಯನ್ನು ಮಾಡ್ಕೊತ ಬರ್ತಾ ಇದ್ದೀನಿ ಈ ವಾರ್ಡ್ನಲ್ಲಿ. ಈ ವಾರ್ಡ್ ಅಂತಲ್ಲ, ಎಲ್ಲ ನಮ್ಮ ಡಿಸ್ಟಿಕ್ನಲ್ಲಿ ಎಲ್ಲೆಲ್ಲಿ ಸ್ವಲ್ಪ ಬಡ ಕಡು ಬಡವರು ಇರ್ತಾರೋ ಅಲ್ಲಿ ಹೆಲ್ತ್ ಕ್ಯಾಂಪ್ಗಳು ಮಾಡೋದು, ಅವರಿಗೋಸ್ಕರ ಏನು ಬೇಕಾದರೂ ನಮ್ಮ ಕೈಲಾದಷ್ಟು ನಮ್ಮ ಸಂಘದ ವತಿಯಿಂದ ಸಹಾಯ ಮಾಡ್ಕೊತ ಬರ್ತಾ ಇದ್ದೀನಿ. ಈ ವಾರ್ಡ್ನಲ್ಲಿ ಲೈಟ್ ಆಗಿರ್ಬೋದು, ವಿದ್ಯುತ್ ದೀಪ ಆಗಿರ್ಬೋದು, ಬಡವರಿಗೆ ಲೇಡೀಸ್ ಟೈಲರಿಂಗ್ ಕಾರ್ಯಕ್ರಮ ಆಗಿರ್ಬೋದು, ಮೆಹಂದಿ ಕಾರ್ಯಕ್ರಮ ಆಗಿರ್ಬೋದು, ಮೆಡಿಕಲ್ ಕ್ಯಾಂಪ್ಗಳಾಗಿರ್ಬೋದು. ಇಂಥ ಮೆಡಿಕಲ್ ಕ್ಯಾಂಪ್ಗಳು ಭಾಳಷ್ಟು ಮಾಡಿದ್ದೀವಿ. ಇವತ್ತು ಈ ಮೆಡಿಕಲ್ ಕ್ಯಾಂಪ್ ಉದ್ದೇಶ ಏನಂದರೆ ಹಾರ್ಟ್ ಬಗ್ಗೆ ಹಾಗೂ ಕ್ಯಾನ್ಸರ್ ಬಗ್ಗೆ, ನರಗಳ ಬಗ್ಗೆ, ಮೂತ್ರಪಿಂಡಗಳ ಬಗ್ಗೆ, ಕಿಡ್ನಿಯಲ್ಲಿ ಕಲ್ಲಿದ್ದರೆ ಇಂಥ ಒಂದು ವೈದೇಹಿ ಹಾಸ್ಪಿಟ್ಲ್ ಕಡೆಯಿಂದ ನಮ್ಮ ಸಂಘ ಸಂಸ್ಥೆಯಿಂದ ಅವರಿಗೆ ಉಚಿತವಾಗಿ ಒಂದು ಆಪ್ರೇಷನ್ಸ್ ಮಾಡುವ ಒಂದು ವ್ಯವಸ್ಥೆಯ ಒಂದು ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದೀವಿ. ಈ ವಾರ್ಡಿನ ಜನತೆಗೆ ಬಹಳಷ್ಟು ಒಂದು ಸೇವೆ ಮಾಡೋ ಅವಕಾಶ ನನಗೆ ಸಿಕ್ಕಿದೆ. ನಾನು ಬಹಳಷ್ಟು ಸೇವೆಯನ್ನು ಮಾಡ್ತಾ ಈ ವಾರ್ಡ್ನಲ್ಲಿ ನನಗೆ ಉದ್ದೇಶ ಇಷ್ಟೇ, ಒಂದು ರಾಜಕೀಯ ಅಂತಲ್ಲ ಏನಂತಲ್ಲ, ನನ್ನ ಜನರಿಗೆ ಒಂದು ಒಳ್ಳೇದು ಮಾಡಬೇಕು, ನನ್ನಿಂದ ಒಂದು ಹತ್ತು ಜನಕ್ಕೆ ಒಳ್ಳೇದಾದರೆ ಅಷ್ಟೇ ಸಾಕು, ಅದು ನನಗೆ ಒಂದು ತೃಪ್ತಿ ಕೊಡುವಂಥ ಒಂದು ಜೀವನ ಅಂತೇಳಿ ಭಾವಿಸುತ್ತಾ ಈ ಅಸೋಸಿಯೇಷನ್ಗೆ ಬಹಳಷ್ಟು ಜನ ನನಗೆ ಸಪೋರ್ಟನ್ನು ಕೊಡ್ತಾ ಇದ್ದಾರೆ. ಅವರು ಕೂಡ ಹಿಂದಿನಿಂದ ಕೂಡ ನೀವು ಮುಂದೆ ಮಾಡಿ ನಾವೆಲ್ಲ ಇರ್ತೀವಿ ಅಂತೇಳಿ ಹಿರಿಯರು ಕೂಡ ನನಗೆ ಬಹಳಷ್ಟು ಒಬ್ಬ ರಾಜಕಾರಣಿಗಳಾಗಿರ್ಬೋದು, ನಮ್ಮ ಸಂಘದ ಸದಸ್ಯರಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ನನಗೆ ಒಂದು ಅಭಿಮಾನದಿಂದ ಒಂದು ಇದು ನನಗೆ welcome ಮಾಡ್ತಾ ಇದ್ದಾರೆ. ಆ ಒಂದು ಇದ ಹಿತ ದೃಷ್ಟಿಯಿಂದ ನಾನು ಇಂಥ ಸೇವೆ ಮಾಡೋಕ್ಕೆ ನನಗೆ ಅವಕಾಶ ಸಿಗ್ತಾ ಇದೆ. ಅಂಥವ್ರು ನನಗೆ ಸಹಕಾರ ಮಾಡೋದ್ರಿಂದ ನಾನು ಹೆಚ್ಚಿನ ಮಾಡ್ತೀನಿ. ನಾನು ಏನೇ ಮಾಡಿದ್ರು ನಾನು ಸ್ವಂತ ಖರ್ಚಿಂದ ಮಾಡ್ತೀನಿ. ಇನ್ನೊಬ್ಬರ ಒಂದು ರೊಕ್ಕ ಇಸ್ಕೊಂಡು, ಇನ್ನೊಬ್ಬರು ಲೀಡರ್ಗಳ ಹತ್ರ ಇಸ್ಕೊಂಡು, ಇನ್ನೊಬ್ಬರ ಹತ್ರ ನಮ್ಮ ಸಂಘ ಸಂಸ್ಥೆಯವ್ರ ಹತ್ರ ಇಸ್ಕೊಂಡು ಅಂತ ವ್ಯಕ್ತಿ ನಾನಲ್ಲ. ಏನಿದ್ರು ನನ್ನ ಸ್ವಂತ ವೆಚ್ಚದಿಂದ ನನ್ನ ಮನಸ್ಸಿಗೆ ಬಂದರೆ ಜನರುಗಳು ಒಳ್ಳೇದಾಗುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಬರ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.
ಬಟ್ ರೋಗದ ವಿಚಾರದಲ್ಲಿ, ಆಪರೇಷನ್ ವಿಚಾರದಲ್ಲಿ ಯಾರು ವೇಟ್ ಮಾಡೋಕ್ಕಾಗಲ್ಲ. ನಾಳೆ ನೀವು ಬೆಳಿಗ್ಗೆ ಹೋಗಿ ಆಪರೇಷನ್ ಮಾಡಿಸ್ಲೇಬೇಕು ಸಾಯ್ತಾರ, ಇಲ್ಲಾಂದ್ರೆ ಬದುಕದಲ್ಲ ಅಂದ್ರೆ ನೀವು ಸಾಲ ಮಾಡಿ ಆದ್ರೂ ಕೂಡ ಆಪರೇಷನ್ ಮಾಡಿಸ್ಲೇಬೇಕು. ಹೌದಾ ಇಲ್ಲ? ಇದು ಹಂಡ್ರೆಡ್ ಪರ್ಸೆಂಟ್ ಟ್ರೂ. ಇಲ್ಲಿ ಇವತ್ತು ಈ ಈ ಬಂದಿರತಕ್ಕಂಥ ಉದ್ದೇಶ, ಈ ಒಂದು ಕಾರ್ಯಕ್ರಮ ಎಷ್ಟು ಸದುಪಯೋಗ ಅಂದ್ರೆ ಮನುಷ್ಯನ ಜೀವನದಲ್ಲಿ ಇನ್ ಕೇಸ್ ಇನ್ನು ಮೂರು ತಿಂಗಳಾಗ್ಲಿ, ಆರು ತಿಂಗಳಾಗ್ಲಿ, ವರ್ಷ ಆಗ್ಲಿ ಪರವಾಗಿಲ್ಲ, ನಮ್ಮ ನಂಬರನ್ನು ತಗೊಳ್ಳಿ. ನೀವು ಕರ್ನಾಟಕದ ಯಾವುದೇ ಮೂಲೆಗಿರ್ಲಿ, ಆಂಧ್ರ ಪ್ರದೇಶದ ಯಾವುದೇ ಮೂಲೆಗಿರ್ಲಿ, ಆಂಧ್ರದ ಕೂಡ ನಮ್ಮ ವೈದ್ಯ ಹಾಸ್ಪಿಟಲ್ ಫ್ರೀ ಆಗುತ್ತೆ ಬಿ ಪಿ ಎಲ್ ಕಾರ್ಡ್ ಇದ್ರೆ. ಜಸ್ಟ್ ಒಂದು ಫೋನ್ ಮಾಡಿ. ನಾನು ಈಗ ಯಾವುದೋ ಒಂದು ಪೇಷಂಟ್ ಫೋನ್ ಮಾಡಕತ್ತಿದ್ದಂತೆ, ಯಾವುದೋ ಮಾನ್ವಿ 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 ಹಾರ್ಟಿನ ತೊಂದರೆ ಆಗಿದೆ ಸರ್, ನಾವು ಹೋಗ್ತಾ ಇದೀವಿ ಬೆಂಗಳೂರಿಗೆ ಅಂತ. ಇಲ್ಲಿಂದನೇ ಅವರಿಗೆ ಬೆಂಗಳೂರಿಗೆ ಹೋದ್ಮೇಲೆ ಅಲ್ಲಿ ಯಾರನ್ನ ಕನ್ಸಲ್ಟ್ ಮಾಡ್ಬೇಕು, ಹೆಂಗ್ ಕನ್ಸಲ್ಟ್ ಮಾಡ್ಬೇಕು, ಯಾರ ಹತ್ರ ಹೋದ್ರೆ ನಿಮ್ಗೆ ಕೆಲಸ ಅಂತೇಳಿ ಇಲ್ಲಿಂದಲೇ ಅವ್ರಿಗೆ ಇದು ಮಾಡ್ತೀವಿ. ಯಾವುದೇ ಮೂಲೆಗಿರಲಿ ಈ ಸವಲತ್ತು ನಿಮ್ಮನ್ನ ಜಸ್ಟ್ ಎರಡು ನಿಮಿಷ ಮಾತಾಡ್ಕೊಡ್ಸಲ್ಲ ಡಾಕ್ಟರ್. ನೀವು ಏಳ್ನೂರು ರೂಪಾಯಿ ಫೀಸ್ ಕೊಟ್ರು ನಿಮ್ಮನ್ನ ಎರಡು ನಿಮಿಷಕ್ಕಿಂತ ಮೂರು ನಿಮಿಷ ಮಾತಾಡಿದ್ರೆ ಟಣ್ ಅಂತ ಬೆಲ್ ಹೊಡಿತಾನ ಅವ. Next patient. ನಿಮಗೆ ಇದು ಅನುಭವ ಆಗಿರ್ತದೆ, ಹೌದಾ? ಹಾ, ಇವತ್ತು ನಾ ನೀವು ಯಾವುದೇ ಪೇಷಂಟ್ ಇದ್ರು ಕೂಡ ನಾನು ಹೇಳಿದ್ದೀನಿ ಅಣ್ಣ, ಈ ಏರಿಯಾಂದೆಲ್ಲ ಅಣ್ಣ ಪಟೇಲ್ ನಗರಕ್ಕೆ ಸಂಬಂಧಪಟ್ಟಂಗ ನನ್ನ ನಂಬರ್ ಅವ್ರ ಹತ್ರ ಇಲ್ಲ ಅಂದ್ರೂ ನಿನ್ನ ನಂಬರ್ ಇದ್ರು ಅವ್ರಿಗೆ ಎಂತ ಆಪರೇಷನ್ ಇತ್ತು ಅಂತಂದ್ರೆ ಕೆಲವೊಂದು ಇನ್ವೆಸ್ಟಿಗೇಷನ್ಗಳಿಗೆ ಅವ್ರು ದುಡ್ಡು ಕಟ್ಟಲೇಬೇಕು. ಅದು ಪ್ರೊಸೀಜರ್, ಅದು ಗೌರ್ಮೆಂಟ್ ಪ್ರೊಸೀಜರ್. ಆ ಕಟ್ಟಿದ ನಂತರ ಸರ್ಜರಿ ಫ್ರೀ ಆಗುತ್ತೆ. ಕೆಲವು.